ಅಧ್ಯಕ್ಷರೇ ನೋಡಿ, ಈ ಸದನದಲ್ಲಿ ಒಬ್ಬ ದಲಿತ ಶಾಸಕ ಮಾತಾಡೋಕೆ ಕೂಡ ಬಿಡೋದಿಲ್ಲ.
ಅವ್ರ ಉತ್ತರ ಹೇಳಿದ್ದೆ, ನಿಮಗೆ ಸಮಾಧಾನ ಆಗದೆ ಇದ್ರೆ ಇನ್ನೊಂದ್ಸಲ ಕೇಳ್ರಿ.
ಈ ಸದನದಲ್ಲಿ ಜನರ ಸಮಸ್ಯೆಗಳ ಬಗ್ಗೆ ಒಬ್ಬ ದಲಿತ ಶಾಸಕ ಮಾತಾಡಕ್ಕೂ ಅಡ್ಡಿಪಡಿಸ್ತಾರೆ.
ಸ್ವಾಮಿ, ನಾನು ಅದಲ್ಲ ಪ್ರಶ್ನೆ. ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಿದ್ರೆ ಏನೋ ಒಂದಿದು, ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು ಮುಕ್ಕಾಲ್ ಗಂಟೆ ಕ್ವಶನ್ ಡಿಸ್ಕಷನ್ ಆದ್ರೆ ಏನಾಗ್ತಾ ಇತ್ತು?
ಇನ್ನೇನ್ ಪ್ರಶ್ನೆ ಸರ್? ಇನ್ಯಾವುದು? ಹೌದು ಹೌದು, ಯಾವುದು?
ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು ಇಡೀ ರಾಜ್ಯಕ್ಕೆ ಎಲ್ಲಾ ಶಾಸಕರು ಸೇರಿದ್ರೆ ಓಕೆ.
ಹೌದು ಸರ್, ಹೌದು ಸರ್. ನನ್ನ ಕಷ್ಟ ಹೇಳ್ಕೋಬೇಕಾದ
ಅದಕ್ಕೋಸ್ಕರ ನಾನು ಅನ್ಕೊಳ್ಳೋದು, ನೀವು ನಿಂತ್ಕೊಂಡು ನಾ ಕರೀರಿ, ಅರ್ಧ ಗಂಟೆ ಡಿಸ್ಕಷನ್ ಮಾಡಿ.
ನಾನು ಕಷ್ಟ ಹೇಳ್ಬೇಕಾದ ನಾನು ಅಧ್ಯಕ್ಷ, ಈಗ ನೀವು ಅರ್ಧ ಗಂಟೆ ಕೊಡ್ತೀನಿ, ಸ್ವಾಗತ ಪಡ್ತೀನಿ, ಕೊಡಿ.
ನಾರಾಯಣ ಸ್ವಾಮಿ ಅವರೇ,
ಈ ವಿಚಾರದಲ್ಲಿ ಸರ್ಕಾರ ಎಲ್ಲಿ ತಪ್ಪು ಮಾಡಿದೆ, ಸರ್ಕಾರ ತಪ್ಪು ಮಾಡಿ ಎಷ್ಟು ಜನಕ್ಕೆ ಹಿಂಸೆ ಆಗಿದೆ. 1872ರಿಂದ ಸುಮಾರು 135 ವರ್ಷಗಳ ಕಾಲ ಎಲ್ಲವನ್ನು ನಾನು ಬಿಚ್ಚಿಡ್ತೇನೆ. ಕೊಡಿ, ಅರ್ಧ ಗಂಟೆ ಅವಕಾಶ ಕೊಡಿ ನನಗೆ. ಇಲ್ಲ ಅಧ್ಯಕ್ಷರೇ, 10 ನಿಮಿಷ ಅವಕಾಶ ಕೊಡಿ, ಮುಗಿಸ್ತೀನಿ.
ಅದು ಆಯ್ತು. ಈಗ ನಿಮಗೆ ಸಮಾಧಾನ ಆಗದೆ ಇದ್ರೆ ಅದು 69 ಬೇಕಾದ್ರೆ ಕನ್ವರ್ಟ್ ಮಾಡೋಣಂತ
ಇಲ್ಲ ಅರ್ಧ ಗಂಟೆ ಹಾಕೊಳ್ಳಿ.
ಅಧ್ಯಕ್ಷರೇ, ಒಂದ್ ನಿಮಿಷ.
ಅವ್ರು ಉತ್ತರ ಕೊಡ್ಲಿ, ಮೊದಲು ಉತ್ತರ ಕೊಡ್ಲಿ.
ಅಲ್ಲ, ಉತ್ತರ ನೀವು ಪ್ರಶ್ನೆ ಇನ್ನು ಕೇಳ್ಬೇಕಲ್ಲ.
ಮಾನ್ಯ ಶಾಸಕರು ಅರ್ಧ ಗಂಟೆ ಚರ್ಚೆಗೆ ಕೇಳಿದ್ದಾರೆ, ನಾವು ಕೂಡ ಅದಕ್ಕೆ ತಯಾರಿದ್ದೇವೆ. ಒಂದೇ ಒಂದು ನಿಮಿಷ. ಇದು ಒಂದು ಅಲ್ಲಿ ಪ್ರೈವೇಟ್ ಗಾಲ್ಫ್ ಕೋರ್ಸ್ ಇದೆ. ಗಾಲ್ಫ್ ಕೋರ್ಸ್ನವರು ಸರ್ಕಾರದ ಬಿ ಖರಾಬು ಜಮೀನು ಗಾಲ್ಫ್ ಕೋರ್ಸ್ ಮಧ್ಯ ಇದೆ. ಈ ಬಿ ಖರಾಬು ಜಮೀನು ಅದು ಯಾವುದು ಅಂತ ಹೇಳಿದ್ರೆ ಕಲ್ಲು ಮರಟಿ,
ಹೌದು,
ಮತ್ತೆ ಸರವು. ಸರವು ಅಂದ್ರೆ ಈ ನಮ್ಮ ಅಂತಾರಾಜ್ಯ ಪ್ರದೇಶದಲ್ಲಿ ಸರವು ಅಂದ್ರೆ ನೀರು ಹರಿಯುವಂತ ಪ್ರದೇಶ, ಹಳ್ಳ.
ಹಳ್ಳ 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 ಸರ್, ಹಳ್ಳ.
ತೆಲುಗು ಕನ್ನಡ ಆ ಭಾಗದಲ್ಲಿ ಸರವು, it's a water body, water related water way, ನೀರು ಹರಿಯುವಂತಹದ್ದು ಇಂಥದ್ದು.
ಹೌದೌದು.
ಆಮೇಲೆ ಕಾಲ್ದಾರಿ ಸೇರಿದೆ, ಇದರಲ್ಲಿ ಕಾಲ್ದಾರಿ ಸೇರಿದೆ. ಸೊ ಕಾಲುದಾರಿ, ಸರವು ಹಾಗೂ ಕಲ್ಲು ಮರಟಿ ಇಂಥ ಪ್ರದೇಶಗಳಿಂದ ಕೂಡಿರುವಂಥ ಬಿ ಖರಾಬ್ ಜಮೀನು. ಇದರಲ್ಲಿ ಗಾಲ್ಫ್ ಕೋರ್ಸ್ನವರು ಸ್ವಲ್ಪ ಜಾಗಗಳನ್ನು ಅವರು ಗಾಲ್ಫ್ ಕೋರ್ಸ್ಗೆ ಬಳಸ್ಕೊಂಡಿದ್ದಾರೆ. ಸೊ ಹಾಗಾಗಿ ಇದು ಲ್ಯಾಂಡ್ ಲಾಕ್ಡ್ ಇದೆ, ಇದನ್ನ ಮಂಜೂರು ಮಾಡಿ ಅಂತ ಮಾನ್ಯ ಶಾಸಕರು ಅವ್ರ ಪರವಾಗಿ ಒತ್ತಾಯ ಮಾಡಿದ್ದಾರೆ.
ಬಂದು
ನನಗೆ ಹತ್ತಾರು ಬಾರಿ ಭೇಟಿನೂ ಮಾಡಿದ್ದಾರೆ. ನಾನು ಕೂಡ ಅವ್ರ ಜೊತೆ ಇದನ್ನ ಎಲ್ಲ ಚರ್ಚೆ ಮಾಡಿದ್ದೇನೆ.
ಚಿಕ್ಕಮಾದು ಬಂದ ಅನ್ಸೋದು.
ಮಾಡಿ ಹೇಳ್ತಾರೆ ಶಾಸಕರು, ಇದನ್ನ ಗ್ರಾಂಟ್ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ ಅಂತ ಹೇಳ್ತಾ ಇದ್ದಾರೆ. ಹಿಂದಿನ ಕಂದಾಯ ಸಚಿವರು ಕೂಡ ಇದೇ ಸದನದಲ್ಲಿ ಕೂತಿದ್ದಾರೆ. ನಾನು ಏನಾದರೂ ಹೇಳುವಂತಹದ್ದು ಸರಿ ಇಲ್ಲ ಅಂದ್ರೆ ಅವರು ಕ್ಲಾರಿಫೈ ಮಾಡ್ಬೋದು. ಯಾವ ಲ್ಯಾಂಡ್ ಲಾಕ್ಡ್ ಬಿ ಖರಾಬನ್ನ ಗ್ರಾಂಟ್ ಮಾಡಬಹುದು ಅಂದ್ರೆ ನಗರ ಮತ್ತು ನಗರ ಪ್ರದೇಶಗಳ ಸುತ್ತ ಇರ್ತಕ್ಕಂತಹ ಲ್ಯಾಂಡ್ ಲಾಕ್ಡ್ ಬಿ ಖರಾಬನ್ನ ಮಾಡಬಹುದು ಅಂತ ಮಾತ್ರ ಕಾನೂನಲ್ಲಿ ಅವಕಾಶ ಕೊಟ್ಟಿದ್ದಾರೆ. So it is beyond my purview. ಕರೆಕ್ಟಾ ಸರ್? ತಾವು ಅಮೆಂಡ್ಮೆಂಟ್ ಮಾಡಿದ್ದು ನಗರ ಮತ್ತು ನಗರದ ಸುತ್ತ ಇರ್ತಕ್ಕಂತಹದ್ದು ಮಾತ್ರ ಲ್ಯಾಂಡ್ ಲಾಟ್ ಬಿ ಖರಾಬನ್ನ ಗ್ರಾಂಟ್ ಮಾಡಬಹುದು ಅಂತ ತಿದ್ದುಪಡಿ ಹೋದ್ ಸರ್ಕಾರದಲ್ಲಿ ಮಾಡಿದ್ದಾರೆ. ಇದು ಬಂಗಾರಪೇಟೆ ನಗರದಿಂದ 5 ಕಿಲೋಮೀಟರ್ಗಿಂತ ಹೊರಗಡೆ ಇದೆ. ಸೊ ಇದು ಆ ಕಾನೂನು ತಿದ್ದುಪಡಿಯ ಪರ್ವ್ಯೂಗೆ ಬರೋದಿಲ್ಲ. ಸೊ ಅವರು ಇದನ್ನ ಆದರೂ ಕೂಡ ಕೊನೆಗೆ ಪರಿಹಾರ ಏನು ಅಂತೇಳಿ ನಾನು ಇದನ್ನ ಕ್ಯಾಬಿನೆಟ್ಗೆ ಕಳಿಸ್ಕೊಡ್ತೇನೆ, ಕಾನೂನಲ್ಲಿ ನನಗೆ ಅವಕಾಶ ಇಲ್ಲ ಅಂತ ಹೇಳಿದ್ರೆ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಮಾಡಬಹುದು ಅಂತ ಈ ವರ್ಷ ಮಾರ್ಚ್ ತಿಂಗಳಲ್ಲಿ ನಾನು ಕ್ಯಾಬಿನೆಟ್ಗೆ ಕಳಿಸ್ಕೊಟ್ಟಿದ್ದೇನೆ.